ಕನ್ನಡ ಪುಸ್ತಕ ಬಿಡುಗಡೆ ಮಾಡಿದ್ದೆ ಅತ್ಯಂತ ಸಂತಸದ ಕ್ಷಣ ಅಂತ ಹೇಳ್ಬೋದು. ನನ್ನ ಪ್ರೀತಿಯ ಅಣ್ಣ, ಈಗ 5 ವರ್ಷ ಆಯಿತು ಅವನು ತೀರಿ ಹೋಗಿದ್ದು. ಸೊ ಅದು ತುಂಬ ನೋವಿನ ವಿಚಾರ. ಸದಾ ನೆನಪಿನಲ್ಲಿಡೋದು ಅಂತಂದರೆ ಕನ್ನಡಮಯ ವಾತಾವರಣನೇ ಬಯಸೋದು. ಕೊನೆಯವರೆಗೂ ಕನ್ನಡ ಪರವಾಗಿ ಕೆಲಸಗಳನ್ನ ಮಾಡ್ಕೊಂಡು ಇರಬೇಕು ಅನ್ನೋದೇ ಒಂದು ನಿರ್ಧಾರ ನನ್ನದು. ಕೆಟ್ಟ ನಿರ್ಧಾರ ಅಂತ ಸದ್ಯ ಯಾವುದೂ ಇಲ್ಲ. ಸುಳ್ಳು ಹೇಳೋದು ತುಂಬ ವಿರಳ, ಅದು ಹೇಳೋದು ತುಂಬ ಕಡಿಮೆ. ವಿರಾಮದ ಸಮಯಕ್ಕಿಂತ ಅದನ್ನ ಬರವಣಿಗೆ ಅಥವಾ ಬೇರೆ ಯೋಚನೆಗಳಲ್ಲಿ ಬೇರೆ ಥರ ಕೆಲಸಗಳಲ್ಲಿ ತೊಡಗಿಸ್ಕೊಳ್ತೀನಿ. ನನಗೆ ಕನ್ನಡತಿಯಾಗೆ ಗುರುತಿಸ್ಬೇಕು ಅಂತ ಇಷ್ಟಪಡ್ತೀನಿ. ನಿರಂತರವಾದಂಥ ಅದು ಶ್ರಮ. ಪ್ರೀತಿ ಅಂದರೆ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡಿರೋದು. ಸ್ಕೂಲ್ ಶಾಲಾ ದಿನಗಳಲ್ಲಿ. ಊರು, ನನ್ನ ಸ್ವಂತ ಊರು. ಸಾರಿ ನನ್ನ ಅಮ್ಮಂಗೆ ಕೇಳ್ತೀನಿ, ಯಾಕಂದರೆ ಅವರು ನಮ್ಮ ತಾಯಿ ನನಗೆ ತುಂಬ ಇನ್ಸ್ಪೈರು. ಅವರು ಇನ್ನೂ ನನಗೆ ನನ್ನನ್ನೇ ತುಂಬ ನಿರೀಕ್ಷೆಯಲ್ಲಿ ಇದ್ದಾರೆ, ಇನ್ನೂ ಏನಾದ್ರು ಮಾಡಬೇಕು ಅವಳು, ಮಾಡಬೇಕು ಅವಳು ಅಂತ ಬಯಸೋ ಅಂತ ನನ್ನ ತಾಯಿಗೆ ನಾನು ಸಾರಿ ಕೇಳ್ತೀನಿ. ಇನ್ನೂ ಅದು ನನಗೆ ಅಚೀವ್ ಮಾಡೋಕ್ಕಾಗಿಲ್ಲ ಅಂತ. ಪ್ರೀತಿ. ಸಾಹಿತ್ಯ ಅಂದರೆ ಅನುಭವ. ಮೊದಲ ಪಾಠ ಅಂತಂದರೆ ನಂಬಿಕೆ, ಚುಚ್ಚು ಮಾತು, ಸೇವಾ ಮನೋಭಾವ. ಹಣಕ್ಕೆ ಬೆಲೆ ಇದೆ ಅಂತ ಹೇಳ್ತಾರೆ, ಬಟ್ ನನ್ನ ಪ್ರಕಾರ ಅದಕ್ಕೆ ನಾನು ಕೆಳಗಿನ ಬೆಲೆನೇ ಕೊಡ್ತೀನಿ. ನಗು. ನನ್ನ ತಾಯಿನೇ. ಗುರಿ ತುಂಬ ಮುಖ್ಯನೇ, ಅದು ಮೊದಲ ಹೆಜ್ಜೆಯಿಂದ ಅದು ಸಾಧನೆ ಮಾಡೋವರೆಗೂ ಅದು ನಿರಂತರವಾಗಿ ಸಾಗ್ತಾ ಇರಬೇಕು. ಚಿಂತೆ ಇಲ್ಲ. ತಾಣ ನನ್ನ ಶಾಲೆ, ನನ್ನ ಹೋಳಿಗೆ, ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು. ಯಾವುದೇ ಥರದ ಚಿಂತೆ ಇಲ್ಲದೆ ಅಂದ್ಕೊಂಡಿದ್ದನ್ನು ಮಾಡೋ ದಾರಿಲಿ ಹೋಗ್ತಾ ಇದ್ರೆ ಅದೇ ಪರಮ ಸುಖ. ನಾನು ಹೇಳ್ದಂಗೆ ನಮ್ಮ ಅಜ್ಜಿ ಅಂದರೆ ಹೇಳೋದೊಂದು ಅಥವಾ ಅದನ್ನು ಉಳಿಸ್ಕೊಳ್ದೇ ಇರ್ತಾರಲ್ಲ, ಅದು ನಂಗೆ ತುಂಬ ಇಷ್ಟ. ಅಂದರೆ ಸುಳ್ಳು ಹೇಳೋದು ನಂಗೆ ತುಂಬ ಇಷ್ಟ ಆಗಲ್ಲ.
ನಮ್ಮ ಅಣ್ಣನ ನೆನಪು. ಒಳ್ಳೆಯ ವ್ಯಕ್ತಿ. ಕರ್ನಾಟಕದಲ್ಲೇ ಹುಟ್ಟಬೇಕು ಅಂತ ಕೇಳ್ತೀನಿ. ನಗು ಅಂತಲೇ ಹೇಳ್ತೀನಿ.